ಅವ್ರು ಯಾರು ಒಕ್ಕಲ್ತನಕ್ಕೆ ಹೋಗುದಿಲ್ಲ, ಹೋಗಲೇ ಹೊಲಕ್ಕೆ ಹೋಗ್ಬಾರ್ದು. ಆಮ ರೋಡ್ ಮ್ಯಾಗ ಇಲ್ಲ ಆಳ್ ಬಂದವಳಯ್ಯಪ್ಪ ಅಂತ. ಅದೇ ಬಂದವ ಅಂದ್ರೆ ಎಲ್ಲಿ ಬಂದವು? ನೀ ಹೋಗಿದ್ದೇನು ಹೊಲ್ದಾಗ ಇಲ್ಲ. ನಾನು ನರಗುಂದ ಬಂಡಾಯಲ್ಲಿ 45, ಇದು ನಾಲ್ಕನೇ 6 ವರ್ಷಕ್ಕೆ ನಡೆಯಕತ್ತ. ಈ ಹೋರಾಟ ಯಾಕೆ ಮಾಡಬೇಕಾತು, ಎದಕ್ಕೆ ಮಾಡಬೇಕಾಯ್ತು, ಯಾರಿಗೂ ಗೊತ್ತಿಲ್ಲ. ನರಗುಂದ ಬಂಡಾಯ ಗುಂಡೂರಾವ್ ಸರ್ಕಾರ ಇದ್ದಾಗೆ ಬೆಟರ್ಮೆಂಟ್ ಫೀ ಅಂದ್ರೆ ನೀರಿನ ಕರ ಸಲಾಗಿ ನ್ಯಾಯ ಆಯಿತು ಸರ್ಕಾರಕ್ಕೆ ನಮಗೆ. ಆವಾಗಿಂದ ಇವತ್ತಿಂತನ ಇಷ್ಟೇ ನಡೆದಿದೆ. ರೈತರು ಬೆಳೆದಿದ್ದಕ್ಕೆ ವೈಜ್ಞಾನಿಕ ಬೆಲೆ ಇಲ್ಲ. ಬಿಸಿಲು ನೋಡೋರು ನಾವೇ, ಥಂಡಿ ನೋಡೋರು ನಾವೇ, ಮಳೆಗಾಲ ನೋಡೋರು ನಾವೇ, ಚಳಿಗಾಲ ನೋಡೋರು ನಾವೇ. ಎಲ್ಲ ನೋಡಿದ್ರು ನಾವು ದುಡ್ದಿದ್ದು ಶ್ರಮ ಜನನೇ ಬೇರೆ ತಿನ್ನೋರು. ಅದಕ್ಕೆ ಕಾರಣ ಯಾರು ಅಂದ್ರೆ ನಾವೇ. ಒಂದನೇದು, ನೀವೇನ್ ಮಾಡ್ತೀರಿ, ತುತ್ತು ಎಲ್ಲ ಜಗತ್ತು ಹಾಳು ಮಾಡಿಬಿಡ್ತೀರಿ. ಅವಾಗಿನ ರೈತರು ನಮ್ಮ ಮಕ್ಕಳಿಗೆ ಕಿವ್ಯಾಗ ಬಂಗಾರದ ಇದು ಹಾಕಿದ್ರು, ಆ ಚೀಲ ಬಿರ್ಜಾ ಬೆಳೆದ್ರೆ. ನೀವು ಎಕರೆಗೆ 4 ಚೀಲ ಬೆಳೆದ್ರೆ ಹರಕ್ ಚೊಣ್ಣ ಹಾಕೊಂಡು ದೋತ್ರ ಹರಿದಿದ್ದ ಅಡ್ಡಾಡ್ತೇವೆ. ಮತ್ ನಿಮ್ ತಗೊಂಡ್ ನಾಚಿಕೆ ಬರ್ಬೇಕು ನಮಗೆ. ಇವತ್ತೇ ಹಾಲು 25 ರೂಪಾಯಿ ಲೀಟರ್ ಹಾಲು ನಮ್ದು ತಗೊಂತಾರೆ. ಅದು ಹೆಂಗೆ ಹಚ್ಚು ತಗೊಂತಾರೆ. ಅವ್ರು ಕೊಡೋದು 60 ರೂಪಾಯಿ. ಅದ್ರ ಒಳಗೆ 20% ಫ್ಯಾಟ್ ತೆಗಿತಾರಂದ್ರೆ ಬೆಣ್ಣೆ. ಅದು 600 ರೂಪಾಯಿ ಕಿಲೋ ಒಂದು ಬೆಣ್ಣೆ ಒಂದು ಕೆಜಿಗೆ. 1200 ಒಂದು 600 ಎಷ್ಟಾಯ್ತು? 1800 ರೂಪಾಯಿ ಅವರು ಒಬ್ಬರೇ 10 ಲೀಟರ್ಗೆ ತಿಂತಾರೆ. ನೀವು 250 ರೂಪಾಯಿ. ನಾವೇನ್ ಮಾಡ್ಬೇಕು? ಉಚ್ಚಿ ಹೊರಬೇಕು, ಮೇವು ಹಾಕ್ಬೇಕು, ಮೈ ತೊಳಿಬೇಕು, ಇವೆಲ್ಲ ಮಾಡ್ಕೊಂತ ಬಂದೀವು, ಹಮಾಲರ ಹಾಕೊಂತ ಬಂದೀವು, ಹೊರತು ಮಾಲಕರಾಗಿಲ್ಲ. ಬರೀತಾರೆ ನಮ್ಮ ಹೆಸರು. ದೇಶದ ಮಾಲಕರು ಯಾರು ಅಂದ್ರೆ ರೈತರು. ರೈತರು ಮಾಲಕ ಎಂದ ಹಾಕಾರೆ, ಎಂದ ನಾವು ಒಕ್ಕಟ್ಟಾಕಿವು ಅಂದ ಇವರು ಕಣ್ ತೆಗಿತಾರೆ. ಇಲ್ಲ ಏನು ಸಾಧ್ಯ ಇಲ್ಲ. ಇಲ್ಲ, ನಿಮ್ಮ ಮನೆಯಾಗ ಎಲ್ಲ ಬೆಳೀತಾವು, ತುಪ್ಪ, ಹಾಲು, ಬೆಣ್ಣಿ, ಎಣ್ಣೆ, ಬಿರ್ಜೋಳ, ಅಕಡಿ ಕಾಳು. ಮತ್ತೆ ನೀವು ಕಾಡಿಗೆ ಅಡ್ಡಾಡ್ತೀರಿ, ಇಲ್ಲಿ ಅಕ್ಕಿ ಬಂದಿಲ್ರಿ, ಹಾಲು ಬಂದಿಲ್ಲ. ಇದು ಯಾವ ಹೇಳಿದಪ್ಪ ನಿಮಗೆ? ನಾವು ಬೆಳೆದಿದ್ದಕ್ಕೆ ನಮಗ ನಾವೇ ಇವ್ರು ಕೊಡ್ತೀವು, ನೀವು ಅವ್ರ ಕಾಡಿಗೆ ಅಡ್ಡಾಡ್ತೀರಿ, 10 ಕಿಲೋ ಅಕ್ಕಿ ಫ್ರೀ ಕೊಡ್ತಾರಂತೆ. ಇದು ಯಾವ ನಿಮ್ಮ ಶಾಸ್ತ್ರ? ಅವಾಗ ನಮ್ಮ ಎರಡು ಬ್ಯಾಂಕ್ ಇದ್ದು, ಹಿಂಗಾರಿ ಬ್ಯಾಂಕು, ಮುಂಗಾರಿ ಬ್ಯಾಂಕು. ಹಿಂಗಾರಿ ಅವ್ರು ಬೆಳೆದ್ರೆ ಮುಂಗಾರಿ ಕೊಡ್ತಿದ್ದೀವಿ, ಮುಂಗಾರಿ ಬೆಳೆದ್ರೆ ಹಿಂಗಾರಿ ಅವ್ರಿಗೆ ಕೊಡ್ತಿದ್ದೀವಿ. ನಾವು ಸಾಲ ಮಾಡಿದ್ರೆ 1963ಲೆ ಎಲ್ಲ ಕಾಗದ ತೆಗೆಸಿ ನಮಗೆ 5 ಲಕ್ಷ ರೂಪಾಯಿ ಕೊಡ್ಬೇಕಂದ್ರೆ ಎಲ್ಲ ಕಾಗದ ಬರ್ಸ್ಕೊಂಡು ನಮ್ಮ ಹೊಲ ಮಣಿ ಎಲ್ಲ ಬರ್ಸ್ಕೊಂಡ್ರು ನಮ್ಮ ಹೊಲ ಲೀಲಾವ್ ಮಾಡ್ತಾರೆ. ಅವರು ಏನೂ ಇಲ್ಲ, ಹೊಲನೂ ಇಲ್ಲ, ಮಣಿನೂ ಇಲ್ಲ, ಅವ್ರ ಪಕ್ಕ ತಿರ್ತಾವು, ಗಾಡಿ ಮ್ಯಾಗ ಕುಂದಿರ್ತಾವು, ಅವ್ರ ಸಾಲ ಮನ್ನಾ ಹಾಕವಂತೆ. ಮತ್ ನಮ್ದು ಯಾಕೆ ಆಗೋದಿಲ್ಲ? ಅದ್ರ ಸಲಾಗಿ ನೀವೆಲ್ಲ ರೈತರು ಒಂದಾಗುತ್ತಾನೆ ಏನೂ ಆಗೋದಿಲ್ಲ. ಜಗತ್ತೊಳಗೆ ಸಕ್ಕರೆ ಹೆಚ್ಚು ಬೆಳೆಯವರು ಬ್ರಾಜಿಲ್, ಎರಡನೇ ನಂಬರ್ ಭಾರತ. ಏನು ಇವತ್ತು 2,500 ರೂಪಾಯಿ ಕಬ್ಬಿನ ಬೆಲೆ, ಮೊದಲಿಂದ ರೊಕ್ಕ ಕೊಟ್ಟಿಲ್ಲ ಅವರು. ನಾಲ್ಕೈದು 2,000 ರೂಪಾಯಿ ಕೊಟ್ಟು ಕೂಡ ಅದು ಲಗಾಮ್ ಕೊಡ್ಬೇಕು. ಅವ ಕೋದವ ಬಂದವಂಗೆ ಎಲ್ಲ ಚಟಗಳು ಎಲ್ಲ ಮುಗಿಸ್ಬೇಕು. ಆವಾಗ ಅವರು ಒಂದ್ ಎಕರೆಗೆ ಒಂದ್ ಇಟ್ಟು ಕೋದು ಹಚ್ಚಿ ಫ್ಯಾಕ್ಟ್ರಿ ಕಳಿಸ್ತಾರೆ. ಫ್ಯಾಕ್ಟ್ರಿ ಪಾಳೆ ಹಚ್ಬೇಕು, ಅವ್ರು ಕೊಟ್ಟಾಗ ರೊಕ್ಕ ತಗೋಬೇಕು. ಅದ್ರ ಸಲಾಗಿ 1 ಟನ್ ಕಬ್ಬಿಗೆ 1 ಕಿಲೋ, 1 ಕ್ವಿಂಟಲು 15 ಕೆಜಿ ಸಕ್ಕರೆ ತಯಾರಾಕೈತಿ. ಅದರಲ್ಲೇ 12 ಲೀಟರು ಸ್ವೀಟ್ ತಯಾರಾಕೈತಿ. ಆ ಸ್ವೀಟು ಸೆರೆ ತಯಾರಾಕೈತಿ. ಅದು 1.80, ಅದಕ್ಕೆ 110 ರೂಪಾಯಿ ಅಂತ. ನಾವು ಒಂದು ವರ್ಷ ಕಬ್ಬು ಹಾಕಿ ಇವ್ರಿಗೆ ಕೊಟ್ರ ಇವ್ರು ನಮಗೆ 2,500 ರೂಪಾಯಿ ಕೊಡಕ್ಕ.